ಗುರುನಾನಕ್ ಸೇವಾ ಸಮಿತಿ ಧಾರವಾಡದ ವತಿಯಿಂದ ಶ್ರೀ ಗುರು ತೇಗ್ ಬಹಾದೂರ್ ಸಾಹಿಬ್ ಜಿ ಅವರ 350ನೇ ಹುತಾತ್ಮ ವಾರ್ಷಿಕೋತ್ಸವದ ಅಂಗವಾಗಿ ಭಾವಪೂರ್ಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಧರ್ಮ, ಮಾನವೀಯತೆ ಮತ್ತು ಶ್ರದ್ಧೆಯ ಸಂಕೇತವಾಗಿರುವ ಈ ಮಹಾನ್ ಸಿಖ್ ಗುರು ತಮ್ಮ ಶೌರ್ಯ, ಧೈರ್ಯ ಮತ್ತು ಪರಮ ತ್ಯಾಗದಿಂದ ಹಿಂದ್ ಕಿ ಚಾದರ್ ಎಂಬ ಕಾರ್ಯಕ್ರಮದಲ್ಲಿ ಗುರು ತೇಗ್ ಬಹಾದೂರ್ ಜಿಯವರ ಜೀವನ ಪಾಠಗಳನ್ನು ಸ್ಮರಿಸಲಾಗಿದ್ದು, ಈ ಸಂದರ್ಭದಲ್ಲಿ ಮಾತನಾಡಿದ ಅಧ್ಯಕ್ಷರಾದ ಎ.ಆರ್. ಮದಾನ್ ಮತ್ತು ಕಾರ್ಯದರ್ಶಿಗಳಾದ ಲೋಚನ್ ಸಿಂಗ್ ರಾನು ಹಾಗೂ ನರೇಂದ್ರ ಪಾಲ್ ಸಿಂಗ್ ಮತ್ತು ಸಂಜಯ್ ಕಪಟ್ಕರ್ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದರು.
ಕಾರ್ಯಕ್ರಮ ನಮ್ಮ ಇದೆ 350 ಇಯರ್ಸ್ ಜಾತ್ರಾ ಅಸ್ಸಾಂಲಿಂದ ಧುಬ್ರಿ ಸಾಹಿಬ್ಲಿಂದ ಸ್ಟಾರ್ಟ್ ಆಗಿ ಭಾರತದ ಎಲ್ಲ ರಾಜ್ಯಕ್ಕೆ ಅಪ್ರಾಕ್ಸಿಮೇಟ್ಲಿ 22 ರಾಜ್ಯಕ್ಕೆ ಆಗಿ, ಮೊನ್ನೆ ತಮಿಳ್ನಾಡಲಿಂದ Karnataka ಕ್ಕೆ ಬೆಂಗಳೂರು ಎಂಟರ್ ನಿನ್ನೆ ಆಗಿದ್ರೆ, ಇವತ್ತು ಬೆಂಗಳೂರ್ಲಿಂದ ಮುಂಜಾನೆ ಡಿಪಾರ್ಚರ್ 9 ಗಂಟೆ ಆಗಿದ್ರೆ, ರಾತ್ರಿ 9 ಗಂಟೆ ಹುಬ್ಳಿ ಬರ್ತಾರೆ. ಹುಬ್ಳಿ ನೈಟ್ ಹಾಲ್ಟ್ ಮಾಡಿ ಮುಂಜಾನೆ 9:30 10 ಗಂಟೆಗೆ ಧಾರವಾಡ ನಮ್ಮ ಗುರುದ್ವಾರ ರಜತಗಿರಿ ಧಾರವಾಡಕ್ಕೆ ಬರ್ತಾರೆ. ಅದೇ ಯಾತ್ರಾ ಪ್ರಯೋಜನ ಮಾಡುವುದು ಉದ್ದೇಶ ನಮ್ಮ ಹಿಂದೂಸ್ತಾನಕ್ಕೆ ಎಲ್ಲ ಅವ್ರಿಗೆ ಜಾಗರೂಕ್ ಮಾಡಬೇಕು. ನಮ್ಮ ಧರ್ಮ ರಕ್ಷಣೆ ಸಲುವಾಗಿ, ನಮ್ಮ ರಾಷ್ಟ್ರ ರಕ್ಷಣೆ ಸಲುವಾಗಿ ನಾವು ಹೆಂಗ ನಮ್ಮ ಹಮೇಶಾ ಶಹೀದ್ ಆಗ್ಲಿಕ್ಕೆ ತಯಾರು ಇರಬೇಕು. ಅದೇ ಜಾಗರೂಕತಾ ನಮ್ಮ ಸಿಖ್ ಧರ್ಮಕ್ಕೆ ಜಾಗರೂಕತಾ ಆಗ್ಲಿ, ಎಲ್ಲ ಧರ್ಮಕ್ಕೆ ಜಾಗರೂಕತಾ ಆಗ್ಲಿ. ಅದೇ ಸಲುವಾಗಿ ಇದು ಎಲ್ಲ ಪಾರ್ಟ್ ಆಫ್ ಇಂಡಿಯಾ ಭ್ರಮಣ ಆಗ್ತಾ ಇದ್ದಾರೆ. ನಮ್ಮ ಗುರು ಗ್ರಂಥ್ ಸಾಹಿಬ್ ಬರ್ತಾರೆ. ಆಮೇಲೆ ಅದರ ಜೊತೆಗೆ ಅಪ್ರಾಕ್ಸಿಮೇಟ್ಲಿ 600 to 700 ಜನ ಬೆಂಗಳೂರ್ಲಿಂದ ಹುಬ್ಳಿ ಕೂಡೆ, ಆಮೇಲೆ ನಮ್ಮ ಧಾರವಾಡ ಕೂಡ 1000 ಜನ ಇಲ್ಲೇ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಧಾರವಾಡಕ್ಕೆ ಯಾತ್ರಾ 20 ಮಿನಿಟ್ಸ್ ಟೈಮ್ ಐತೆ. ಆಮೇಲೆ ವಾಯಾ ಟೋಲ್ ನಾಕ ಜುಬ್ಲಿ ಸರ್ಕಲ್ ಬೇಲ್ಗಾಂವ್, ಕೋಲ್ಹಾಪುರ್ ಹಾಲ್ಟ್ ಮಾಡ್ತಾರೆ. ನಮ್ಮ ಹೆಸರು ತ್ರಿಲೋಚನ್ ಸಿಂಗ್ ರಾನು, ನಮ್ಮ ಪ್ರೆಸಿಡೆಂಟ್ ಕಬೀರ್ ಜಿ ಮದಾನ್, ನಮ್ಮ ಅಸೋಸಿಯೇಟ್ಸ್ ಮೆಂಬರ್ಸ್ ಸರ್ದಾರ್ ನರೇಂದ್ರ ಪಾಲ್ ಸಿಂಗ್ ಜಿ ಏವಂ ನಮ್ಮ ಎಲ್ಲ ಕಮಿಟಿ ಡಾಕ್ಟರ್ ವಾಸವಾನಿ ಜಿ, ಯಶ್ಕರಣ್ ಜಿ, ಎಲ್ಲ ಕಮಿಟಿ ಇದ್ರಾಗೆ ಪಾರ್ಟಿಸಿಪೇಟ್ ಮಾಡ್ತಾರೆ. ಆಮೇಲೆ ನಮ್ಮ ಪೊಲೀಸ್ ಪ್ರಶಾಸನಕ್ಕೆ ಆಲ್ರೆಡಿ ನಾವು ಒಂದು ವಾರ ಮುಂಚೆ ಎಲ್ಲ ಇಂಟಿಮೇಷನ್ ಕೊಟ್ಬಿಟ್ಟಿದ್ರೆ, ಅವ್ರು ನಮಗೆ ಎಲ್ಲ ಥರಲಿಂದ ನಮಗೆ ಅಡ್ಮಿನಿಸ್ಟ್ರೇಷನ್ ಆಮೇಲೆ ಪೊಲೀಸ್ ಪ್ರಶಾಸನ ಎಲ್ಲ ಸಹಯೋಗ ಕೊಡ್ತಾರೆ ಸರ್. ಆಮೇಲೆ ತಮ್ಮ ಎಲ್ಲ ಅವ್ರಿಗೆ ಬರಬೇಕು. ಆಮೇಲೆ ತಮ್ಮದು ಸ್ವಾಗತ, ಸುಸ್ವಾಗತ ಸರ್.
ಗುರು ನಾನಕ್ ಸೇವಾ ಸಮಿತಿ ಧಾರವಾಡ ಘಟಕ ವತಿಯಿಂದ ಈಗಾಗಲೇ ತಮಗೆ ಗೊತ್ತಿರುವಂತೆ ಈಗಾಗಲೇ ಸಾಕಷ್ಟು ಸಿಖ್ ಸಮುದಾಯ ದೇಶಕ್ಕಾಗಿ ಅನೇಕ ಹೋರಾಟಗಳನ್ನು ಮಾಡಿ ತ್ಯಾಗ ಬಲಿದಾನಕ್ಕೆ ಹೆಸರುವಾಸಿಯಾಗಿದೆ. ಅವರ ಒಂದು ಗುರು ಗ್ರಂಥ ಸಾಹಿಬ್ ಅನ್ನುವಂತಹ ಒಂದು ಪಂಜಾಬ್ದಿಂದ ಆರಂಭಗೊಂಡು ದೇಶದ ವಿವಿಧ ಭಾಗಗಳಲ್ಲಿ ಸಂಚಾರ ಮಾಡ್ತಾ ಅದು 30ನೇ ತಾರೀಕು ಸೆಪ್ಟೆಂಬರ್ 30 ಮಂಗಳವಾರ ದಿವಸ ಅದು ಸರಸ್ವತ್ಪುರದಲ್ಲಿರುವ ಗುರುನಾನಕ್ ಸಮಿತಿ ಇದಕ್ಕೆ ಬರ್ತಾ ಇದೆ. ಅದು ಮುಂದೆ ಈ ರೀತಿಯ ಅವರು ಧರ್ಮ ಪ್ರಚಾರ ಅಂದ್ರೆ ಉದ್ದೇಶ ಏನಂತಂದ್ರೆ ಅವರಲ್ಲಿ ಶೌರ್ಯ ಬಲಿದಾನ ಆಗ್ಬೇಕು, ದೇಶವನ್ನು ಗಟ್ಟಿಗೊಳಿಸ್ಬೇಕು, ಧರ್ಮವನ್ನು ಪ್ರಚಾರ ಮಾಡುವಂತ ಕೆಲಸ ಕಾರ್ಯದಲ್ಲಿ ಅವರು ಬರ್ತಾ ಇದ್ದಾರೆ. ಈ ಕಾರ್ಯದಲ್ಲಿ ನಾವೆಲ್ಲರೂ ಇದನ್ನ ಸ್ವಾಗತ ಕೋರ್ತಾ ಮತ್ತೆ ಅದನ್ನ ಮುಂದೆ ಒರೆಯಲು ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ನಾವೆಲ್ಲರೂ ಇದನ್ನ ಪ್ರತಿಜ್ಞೆ ಮಾಡಿ ಒಂದು ಒಳ್ಳೆ ಕೆಲಸ ಕಾರ್ಯಕ್ಕೆ ನಾವೆಲ್ಲರೂ ಸಹಕಾರ ಕೊಡ್ತಾ ಇದ್ದೀವಿ. ಅದಕ್ಕೆ ತಾವು ಪತ್ರಿಕಾ ಮಿತ್ರರು ಇದಕ್ಕೆ ಸ್ವಲ್ಪ ಎಲ್ಲ ಪ್ರಚಾರ ಕೊಟ್ಟು ಎಲ್ಲರೂ ಆಗಮಿಸ್ಬೇಕಂತ ತಮ್ಮಲ್ಲಿ.
Waheguru ji ਕਾ ਖਾਲਸਾ, ਵਾਹਿਗੁਰੂ ਜੀ ਕੀ ਫਤਿਹ। Namaskar. I'll take you back to the history, more than 350 years. That time there was Mughal rule in India, and Aurangzeb was the ruler. And in his staff, those days, police station was called a Kotwali. So there was a very poor sepoy in a Kotwali, and there was a rule that anyone who arrests a convict will be given 5 gold coins. They used to call it mohar. So he used to pray that if I am able to arrest a convict, I'll get the 5 gold coins and I'll be able to marry my daughters. But in the Almighty's empire, everyone is alike, whether he is Muslim or Hindu or Sikh. So the Guru, he got himself arrested through that sepoy. He went to Agra and he got himself arrested through him. And his need was fulfilled because Almighty listened to him in the shape of Guru. And this place will be under in your name. So the journey which is going on, the yatra which is happening, is to commemorate 350 years of Guru's sacrifice. Now it started from Dhubri, that is the place he touched in extreme north before returning to Punjab. And this yatra has, this procession has started from there, touching many states. It went to Tamil Nadu. Today it has started from Bangalore, and tomorrow it will be at Dharwad. So we request, our Sikh Sangat requests you to Kindly assemble and take blessings of the Guru. Thank you. Waheguru ji ਕਾ ਖਾਲਸਾ, ਵਾਹਿਗੁਰੂ ਜੀ ਕੀ ਫਤਿਹ।
ಗುರು ತೇಜ್ ಬಹಾದೂರ್ ಜಿಯವರ ತ್ಯಾಗವು ಸರ್ವಧರ್ಮ ಸಮಭಾವನೆಗೆ ಪ್ರೇರಣೆ. ಅವರು ಧರ್ಮಕ್ಕಾಗಿ ತಲೆಯನ್ನು ಕೊಟ್ಟರೂ ಧರ್ಮವನ್ನಿಲ್ಲ ಎಂಬ ಸಂದೇಶವನ್ನು ಸ್ಮರಣಾರ್ಥ ಮೆರವಣಿಗೆ ಆಸ್ಲಾಂನಿಂದ ಆನಂದಪುರ ಸಾಹಿಬ್, ಪಂಜಾಬ್ ವರೆಗೆ ನಡೆದಿದ್ದು, 22ಕ್ಕೂ ಹೆಚ್ಚು ರಾಜ್ಯಗಳಲ್ಲಿ ಅವರ ತ್ಯಾಗವನ್ನು ಸ್ಮರಿಸಲಾಗುತ್ತಿದೆ. ಮೆರವಣಿಗೆಯು ಶಾಂತಿಯ, ಧರ್ಮದ ಮತ್ತು ಮಾನವ ಹಕ್ಕುಗಳ ಹೋರಾಟದ ಸಂಕೇತವಾಗಿ ಎಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.